ನಾನು ಮಾಡಿದ ತಪ್ಪು ನೀವು ಯಾಕೆ ಮಾಡ್ತೀರಿ ಅಂತ. ದ್ವಾರಕೀಶ್ ಅವ್ರು ಏನೇನು ತಪ್ಪು ಮಾಡಿದ್ರು?
ತಪ್ಪು ಸರಿ, ರೈಟ್ ಆರ್ ರಾಂಗ್, ಇದೊಂದು ಪರ್ಸೆಪ್ಷನ್, ಎಲ್ರಿಗೂ ಗೊತ್ತಿದ್ದು. ಯಾರೇ ಹೇಳಿದ್ರು ಹೇಳ್ತಾರೆ ರೈಟ್ ರಾಂಗ್ ಅನ್ನೋದು ನಿಮಗೆ ರೈಟ್ ಇರೋದು ನಮಗೆ ರಾಂಗ್ ಆಗಲ್ಲ, ರಾಂಗ್ ಆಗ್ಬೋದು. ನಮ್ಗೆ ನಮ್ಮ ರೈಟು ನಿಮಗೆ ರಾಂಗ್ ಆಗ್ಬೋದು. ಸೊ ಎನಿಥಿಂಗ್ it's basically ತಪ್ಪು ಸರಿ ಅನ್ನೋದು ಒಂದು ಪರ್ಸೆಪ್ಷನ್, ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ ಇರುತ್ತೆ. We may call it law, we may call society rules, we may call ಈ ಒಂದು ಅಪಾರ್ಟ್ಮೆಂಟ್ ರೂಲ್ಸ್, ಇಲ್ಲ ಈ ಒಂದು ಕಮ್ಯುನಿಟಿ ರೂಲ್ಸ್, ನಮ್ಮ ರಿಲಿಜನಲ್ಲಿ ಇದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್, ಅಥವಾ ಒಂದು ಎಲ್ಲಿ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೋ ಆವಾಗ ತಪ್ಪು ಸರಿ is according to that rules and regulations. So ಇವಾಗ ನೀವೊಂದು ಪ ಪ್ರಶ್ನೆ ಕೇಳಿದ್ರಿ ನನಗೆ, ನಿಮ್ಮಪ್ಪ ಏನೇನು ತಪ್ಪು ಮಾಡಿದ್ರು ಅಂದ್ಬಿಟ್ಟು. ಯಾವ ಮನುಷ್ಯನೂ ಗೊತ್ತಿದ್ದು ತಪ್ಪು ಮಾಡೋಕ್ಕೆ ಹೋಗಲ್ಲ. ಆ ಥರ ಗೊತ್ತಿದ್ದು ತಪ್ಪು ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೊಂದು ಕಾರಣ ಇರುತ್ತೆ. ಅವ್ರ ಪ್ರಕಾರ ಆಗಿನ ಕಾಲಕ್ಕೆ ಅವ್ರು ಮಾಡಿದ್ದ ಆವಾಗಿನ ಪ್ರಕಾರ ಅದು ರೈಟ್ ಆಗಿರ್ಬೋದು. ಅಪ್ಪ ಹೇಳ್ತಾ ಇದ್ರಲ್ಲ, ನಾನು ಹೇಳ್ದಲ್ಲ ಹೇಗೆ ನಿಂಗೆ ನಾನು ಮಾಡಿದ ತಪ್ಪು ನೀವು ಯಾಕೆ ಮಾಡ್ತೀರಾ, ಮಾಡಬೇಡ್ರು ಹುಡುಗರ ಅನ್ನೋರು. ಅವಾಗ ನಾನು ಈ ಈ ಥರ ಅವ್ರು ಹೇಳಬೇಕಾದ್ರೆ ನಾನು ಪ್ರಶ್ನೆನೂ ಕೇಳಿದ್ದೀನಿ, ಇದೇ ಕ್ವಶನ್ ಕೇಳಿದ್ದೀನಿ ಅವ್ರಿಗೆ. ಅಪ್ಪ ಹಂಗೆ ತಪ್ಪುದ ನಿಮ್ಗೆ ಗೊತ್ತಿರಲಿಲ್ವ ಅವಾಗ ಅಂದ್ಬಿಟ್ಟು. ಗೊತ್ತಿರಲಿಲ್ಲ ಕಣೋ, ಅದಕ್ಕೆ ಇವಾಗ ಗೊತ್ತಾಗಿ ಇವಾಗ ಹೇಳ್ತೀನಿ. ಸೊ ಗೊತ್ತಿಲ್ಲದಿರ ಮಾಡಿದ ತಪ್ಪನ್ನು ಅದು ತಪ್ಪಾಗಲ್ಲ. ಈಗ ಗುರುವಾರ ಗುರುವಾರ ಎಷ್ಟೊಂದು ಜನ ಏನಂತಾರೆ ಉಪವಾಸ ಇರ್ತಾರೆ. ಒಂದೊಂದ್ಸಲಿ ಗೊತ್ತಾಗಲ್ಲ ಗುರುವಾರ ಅಂದ್ಬಿಟ್ಟು ಅವ್ರು ತಿನ್ಬಿಡ್ತೀವಿ ನಾವು. ಅಯ್ಯೋ ಇದು ಗುರುವಾರ ಕಣಯ್ಯ ಅಂದ, ಯೋಗಿ ಗೊತ್ತಿಲ್ಲದೆ ಮಾಡಿದ್ಯಾ ಬಿಟಾಕು ಅಂತಾರೆ. ಸೊ ಗೊತ್ತಿಲ್ಲದೆ ಇರೋ ತಪ್ಪು ತಪ್ಪಲ್ಲ. ನಾವೆಲ್ಲರೂ, ಅಪ್ಪ ಮಾತ್ರ ಅಲ್ಲ, ಎಲ್ಲರೂ ಆ ಒಂದು ವಯಸ್ಸು ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ಉತ್ಸಾಹ ಜಾಸ್ತಿ, ಒಂದು ಏನೋ ಅಚೀವ್ ಮಾಡಬೇಕು ಅನ್ನೋ ಒಂದು ಝೀಲು ಎಲ್ಲ ಜಾಸ್ತಿ. ಆವಾಗ ನಮಗೆ ಗೊತ್ತಿಲ್ಲದೆ ನಾವು ತಪ್ಪುಗಳು ಮಾಡಿರ್ತೀವಿ.
ಏನು ಅಂತ ನಾನು ಹೇಳಿದಾರ?
ವಿಷ್ಣುವರ್ಧನ್ ಅಂಕಲ್ ಜೊತೆ ಫಸ್ಟ್ ಟೈಮ್ ಜಗಳಾಡಿದ್ದು. ಆಮೇಲೆ ಎಂಬತ್ತ ಎರಡು ಅನಿಸುತ್ತೆ, ಎಂಬತ್ತೆರಡು ಎಂಬತ್ಮೂರಲ್ಲಿ ಕ ನೀತಂದ ಕಾಣಿಕೆ ಆದಮೇಲೆ ಅಂಕಲ್ಲು ಭಾರತಿ ಆಂಟಿ ಇಬ್ಬರು ಮನೆಗೆ ಬಂದರು. ಅಲ್ಲಿ ಅವತ್ತು ಜಗಳ ಆಗಿ ಆವಾಗಲೇ ಎಂಟು ವರ್ಷ ಇಬ್ಬರು ಮಾತಾಡಲಿಲ್ಲ. ಆ ಒಂದು ಇದು ಅವತ್ತು ಒಂದು ದಿನ ಅವ್ರು ಸುಮ್ಮನೆ ಇದ್ದಿದ್ರೆ ಅಪ್ಪಂಗೂ ಅಂಕಲ್ಗೂ ಜಗಳ ಆಗ್ತಾ ಇರಲಿಲ್ಲ.
ಏನಾಯ್ತು?
ಗೊತ್ತಿ ಅವ್ರಿಗೆ ಏನಾಯ್ತಂದರೆ ಅವರಿಬ್ಬರಿಗಿಂತ ಅವ್ರ ಮಧ್ಯೆ ಇದ್ದವರು ಮಾತಾಡೋ ಹಿತ್ತಾಳೆ ಕಿವಿ ಬೇಸಿಕ್ಲಿ ಈ ಸಿನಿಮಾದಲ್ಲಿರೋರಿಗೆ ಎಲ್ರಿಗೂ ಆಯಿತಾ, ನೂರು ಜನದಲ್ಲಿ ತೊಂಬತ್ತೈದು ಜನಕ್ಕೆ ಹಿತ್ತಾಳೆ ಕಿವಿ ಇದೆ. ತುಂಬ ಸಿಂಪಲ್. ಈಗ ವೀರೇಶ್ ವೀರೇಶ್ ನಿನ್ನ ಬಗ್ಗೆ ಹಿಂಗೆ ಮಾತಾಡ್ದ ಅಂತಾರೆ. ನನಗೂ ನಿನಗೂ ತ ಒಳ್ಳೆ ಫ್ರೆಂಡ್ಶಿಪ್ ಇದೆ, ಹೌದಾ? ಒಂದು ನಿಮಿಷ ಅಂದ್ಬಿಟ್ಟು ತಕ್ಕತ್ತ ಫೋನ್ ಮಾಡಿ, ವೀರೇಶ್ ಈ ಥರ ಬಂದು ಹೋಗಿ ಬಂದು ಅಂದ್ಕೊಂಡು ನೀನೇನೋ ನನಗೆ ನನ್ನ ಬಗ್ಗೆ ಮಾತಾಡ್ದಂತೆ ಅಂತ ಕೇಳಿಬಿಟ್ರೆ ಎರಡೇ ನಿಮಿಷ
ಪ್ರಾಬ್ಲಮ್ ಸಾಲ್ವ್.
ಹಾಲು ಹಾಲು ನೀರು ನೀರಾಗ್ಬಿಡುತ್ತೆ. ಅದು ಮಾಡಿದೆ ಹೌದಾ ಹಂಗನ್ನ ಅಂದ್ಬಿಟ್ಟು ಆಮೇಲೆ ಬಂದಾಗ ನೀಗ ಅಂದಂತೆ ಹಂಗಂದಾಗ ಲೇ ಅಂದ ಫಸ್ಟ್ ನೀ ನಾನು ಹಿಂಗೆ ಹೇಳಿದ್ನಾ ಇಲ್ಲ, how can you tell ಅಂತ ಒಂದು ಪ್ರಶ್ನೆ ಬರುತ್ತೆ ಸಿನಿಮಾದಲ್ಲಿ. ಎಸ್ಪೆಷಲಿ ಆ್ಯಕ್ಟರ್ಸ್, ಇದು ನೋ ಪರ್ಸ್ನಲ್, what ಅಪ್ಪ has told me I am just sharing. ಆರ್ಟಿಸ್ಟ್ಗಳಿಗೆ ಇದು ಸ್ವಲ್ಪ ಹಿತ್ತಾಳೆ ಕಿವಿ ಜಾಸ್ತಿ. ಯಾಕಂದರೆ ಜೊತೆಗಿರೋರು ಹೇಳಿ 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 ಅದೊಂಥರ ಇನ್ಫ್ಲೂಯೆನ್ಸ್ ಆಗ್ಬಿಡ್ತಾರೆ. ಸೊ ಅದು ತಪ್ಪು ಅಂತ ಒಂದು ಹದಿನೈದು ವರ್ಷ ಆದಮೇಲೆ ಅವ್ರು ರಿಯಲೈಸ್ ಆಯಿತು. ಬಟ್ ನನ್ನ ಪ್ರಕಾರ ಅದು ತಪ್ಪಲ್ಲ, ಯಾಕಂದರೆ ಎಲ್ಲರೂ ಮಾಡ್ತಾರೆ ಆ ತಪ್ಪನ್ನ. ಇವತ್ತು ನೀವು ಯಾ ನೀವು ಟಾಟಾ ಅವ್ರು ಕೇಳಿ, ಬಿರ್ಲಾ ಅವ್ರು ಕೇಳಿ, ಯಾರನ್ನೇ ಕೇಳಿ, ಅವ್ರು ಹೆಂಗೆ ಅದು ಅಯ್ಯೋ ಅದು ಎಷ್ಟೊಂದು ಜನ ಎಷ್ಟೊಂದು ಕಂಪ್ನಿ ಸ್ಟಾರ್ಟ್ ಮಾಡಿ ಮುಚ್ಚಿದ್ದಾರೆ, ಕಾರ್ಪೊರೇಟ್ ಬಿಗ್ ಬಿಸ್ನೆಸ್ ಪೀಪಲ್. ಅಯ್ಯೋ ಅದು ತಪ್ಪು ಮಾಡಿಬಿಟ್ಟೆ ನಾನು. It's all a learning lesson. ಅವತ್ತು ಆ ತಪ್ಪು ಮಾಡಿದ್ದು ಇನ್ನು ಮುಂದೆ ಆ ತಪ್ಪು ಮಾಡಲ್ಲ. ಅದಕ್ಕೆ ಆ ವಯಸ್ಸಲ್ಲಿ ಎಷ್ಟೊಂದು ವಿಷಯ ಬಿಡ, ಚಿಕ್ಕ ವಯಸ್ಸಲ್ಲಿ ಮಾಡಿ ಏನಾಗಲ್ಲ, ಚಿಕ್ಕ ವಯಸ್ಸಲ್ಲಿ ಮಾಡಿದ ತಪ್ಪದು. ಅದೇ ತಪ್ಪು ನಲ್ವತ್ತೈದರಲ್ಲಿ ಮಾಡಿ ತಪ್ಪದು. ಅಪ್ಪಂಗೆ ಎಷ್ಟು ವಯಸ್ಸು ಅವಾಗ? ನಲ್ವತ್ತೆರಡು, ಎಂಬತ್ತೆರಡು, ನಲ್ವತ್ತು ವರ್ಷ. ಅದೇ ಜಗಳ ಅವ್ರು ಐವತ್ತು ವರ್ಷ ಮಾಡಿದರೆ ತಪ್ಪಾಗ್ಬಿಡುತ್ತೆ, ತಪ್ಪಾಗಿರೋದು. ನಾನೇ ಹೇಳ್ತದೆ ಏನಪ್ಪ ಐವತ್ತು ವರ್ಷ ನಿಮ್ಗೆ ಬೇಕಾಗಿತ್ತ ಅಂದ್ಬಿಟ್ಟು. ಬಟ್ it was forty, ಇಬ್ಬರು ಸಕ್ಸಸ್. ಸೊ ಒಂದು ವೆರಿ ಸಕ್ಸಸ್ಫುಲ್ ಪೇರ್ ಅಂತ ಇದ್ದಾಗ the opposition party ಅವ್ರು ಆಗದೆ ಇರೋರು ಯಾವಾಗಲೂ ತಂದಿಡಕ್ಕೆ ಟ್ರೈ ಮಾಡೇ ಮಾಡ್ತಾರೆ.
ಅಲ್ಲ, ಮನೆಗೆ ಬಂದಾಗ ಹೆಂಗಿತ್ತು? ಎಂಟು ವರ್ಷ ಆದ್ಮೇಲೆ ಮನೆಗೆ ವಿಷ್ಣು ಮತ್ತು ಭಾರತಿ ಮೇಡಮ್
ಬಂದರು. ಇದು ನಾನು ಕೇಳಿದ್ದು because ನಾ ಇರಲಿಲ್ಲ ಅವಾಗ. ಅಮ್ಮ ತುಂಬ ನೀಟಾಗಿ ಹೇಳಿದ್ರು ಅಪ್ಪಂಗೆ, ಕೋಪ ಪಡ್ಬೇಡಿ, ಸುಮ್ಮನೆ ರೀ, ಬಂದ್ಯಾರೆ ಬರ್ತಾದಾನೆ, ಏನು ಮಾಡಬೇಡಿ ಅಂದ್ಬಿಟ್ಟು. ನಾವು ಸ್ಕೂಲ್ಗೆ ಹೋದ್ವಿ. ಅವತ್ತು ಸಾಯಂಕಾಲ ಅಮ್ಮ ಹೇಳಿದೆ, ಯೋಗಿ ಅಷ್ಟು ಎಷ್ಟು ಹೇಳಿದ್ರು ಅಪ್ಪ ಬೈದ್ಬಿಟ್ರು.
ಅಂದ್ರೆ ಅವ್ರು ಬರೋದು ಗೊತ್ತಿರಲಿಲ್ಲ ವಿಷ್ಣು ಬರೋದು
ಯಾರಿಗೆ?
ದ್ವಾರಕೀಶ್ಗೆ?
ಹಾಂ, ಗೊತ್ತಿತ್ತು, ಹೇಳ್ಬಿಟ್ಟೆ ಬಂದಿದ್ದು. ಅದಲ್ಲೇ ಸಿ ನಮ್ಮ ಮನೆಗೆ ಅವ್ರು ಕೇಳಿ ಬ ಹೇಳಿ ಬರ್ಬೇಕು ಅಂತ ಇರಲಿಲ್ಲ.
ಅಲ್ಲ, ಎಂಟು ವರ್ಷ ದೂರ ಆದ್ಮೇಲೆ ಬಂದಿದ್ದಲ್ವಾ?
ಇಲ್ಲ ದೂರ ಆಗಕ್ಕೆ ಮುಂಚೆ ಇಲ್ಲಿ ಮನೇಲಿ ಜಗಳ ಆಗಿದ್ದರಿಂದ ಅವ್ರು ದೂರ ಆಗಿದ್ದು ಗೊತ್ತಿಲ್ಲ.
ಓಕೆ, ಏನಾಯ್ತು?
ಅದು ಅವನ್ಲಿ ಅಮ್ಮಂಗೆ ಗೊತ್ತು, ಅಪ್ಪಂಗೆ ಗೊತ್ತು, ಭಾರತಿ ಆಂಟಿ ಗೊತ್ತು, ಅಂಕಲ್ ಗೊತ್ತು. ಇದೇ ನಾಲ್ಕೇ ಜನ.
ಮೂರು ಜನ ಇಲ್ಲ ಈಗ.
ಅಂಡ್ ಹಂಡ್ರೆಡ್ ಪರ್ಸೆಂಟು ಈ ಇರೋ ನಾಲ್ಕು ಜನ ನೋಡಿದಾಗ ತುಂಬ ಈಗೋಸ್ಟಿಕ್, ಹೆಚ್ ಸ್ಟ್ರಾಂಗ್ ಅಂದ್ರೆ ಅಪ್ಪ. ನಾನು ಯಾಕೆ ಈಗೋಸ್ಟಿಕ್ ಸಾಫ್ಟಾಗಿ ಹೇಳ್ತಾ ಇದ್ದೀನಿ ಅಂದರೆ, ಇನ್ ಆಲ್ ಅಚೀವರ್ಸ್ ಇಂಡಿಪೆಂಡೆಂಟಾಗಿ ಇಂಡಿವಿಜುವಲ್ ಆಗಿ ಬಂದವ್ರು ಎಲ್ರಿಗೂ ಸ್ವಲ್ಪ ಜಾಸ್ತಿ ಇರ್ತದೆ. ಅಂಡ್ ಅಪ್ಪ ಎಲ್ಲೋ ಅಪ್ಪಂಗೆ ಅಂಕಲ್ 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 ಬಗ್ಗೆ ಓನರ್ಶಿಪ್ ಜಾಸ್ತಿ. He always used to tell is my first first comes Vishnu, ಆಮೇಲೆ ಮಿಕ್ಕಿದವರಲ್ಲ ಅನ್ನೋರು. ಸೊ ಆ ಒಂದು ಓನರ್ಶಿಪ್ ಇದ್ದಾಗ ಸ್ವಲ್ಪ ಬೈಯೋದು ಗಿಯೋದು ಜಾಸ್ತಿ ಇರುತ್ತೆ. ಆಮೇಲೆ ಹಿತ್ತಾಳೆ ಕಿವಿಯಿಂದ ಕೇಳಿಕೊಂಡು ಅಂಕಲ್ ಕಡೆಯಿಂದ ನೋಡಿ ಅವ್ರು ಅವ್ರು ಏನೋ ಹೇಳಿ ಅದು ಏನೋ ಥರ ಬೇರೆ ಥರ ಆಗಿ ಇದು ಅದು ಪೇಪರಲ್ಲಿ ಒಂದು ಇಂಟರ್ವ್ಯೂ ಕೊಟ್ಟಲ್ಲಿ ಏನೋ ಆಗಿದ್ದಕ್ಕೆ ಆ ಥರ ಆಗಿದ್ದು. ನಮಗೆಲ್ಲ ಗೊತ್ತಿರೋಂಗೆ ಏನಂದರೆ, ಶರಾಬಿ ಸಿನಿಮಾ ಅಪ್ಪ ಮಾಡಬೇಕು ಅಂದಾಗ ಅಂಕಲ್ ಬೇಡ ಅಂದರು. ಇದು ನಡಿಬೇಕಾದ್ರೆ ನಾವು ಇದ್ವಿ, ನಂಗೆ ಚೆನ್ನಾಗಿ ಜ್ಞಾಪಕ ಇದೆ. ಬೇಡ ಕಣೋ, ಅದು ಅದು ಅಮಿತಾಬ್ ಬಚ್ಚನ್ ಓಕೆ, ನನಗೆ ಬೇಡ ಅಂದ್ಬಿಟ್ಟು. ಅಪ್ಪ ನಿನಗೆ ಯಾಕೆ, ನಾ ಮಾಡಿಸ್ತೀನಿ, ನೀ ಮಾಡು ಅಂತ ಹೇಳಿ ಮಾಡಿಸಿದ್ದು. ಪಿಕ್ಚರ್ ಓಡಲಿಲ್ಲ. ಇಂಟರ್ವ್ಯೂಲ್ ಅಂಕಲ್ ಹೇಳಿರ್ಬೋದು, ತಪ್ಪೇ ಇಲ್ಲ ಅದರಲ್ಲಿ. ಬಟ್ ಅಂಕಲ್ ಈ ಥರ ಹೇಳಿದ್ರು, ಹಿಂಗೆ ಹೇಳಿದ್ರು, ಮಸಾಲ ಆ್ಯಡ್ ಮಾಡಿ ಯಾರೋ ನಾಲ್ಕು ಜನ ಬೆಂಗಳೂರಿಂದ ಫೋ ಅವಾಗ ನಮ್ಮ ಅಡ್ರೆಸ್ಸಲ್ಲಿದ್ವಿ, ಬೆಂಗಳೂರಿಂದ ಫೋನ್ ಮಾಡಿ ಬೆಳಗಾಗಿದ್ವಿ ಆರೂವರೆ ಏಳು ಗಂಟೆಗೆ ಅಪ್ಪನ ಮೈಂಡ್ಗೆ ಹಾಕಿದ್ರೆ, ಇವ್ರು ಹತ್ತು ಗಂಟೆ ಬರ್ಬೇಕಾದ್ರೆ ಅಪ್ಪನ ಮೈಂಡ್ ಫುಲ್ಲು ಅಪ್ಸೆಟ್. ಬೇಡ ಬೇಡ ಅಂತ ಎಷ್ಟು ಅಮ್ಮ ಎಷ್ಟು ಹೇಳಿದ್ರು ಅಪ್ಪ ಬೈದ್ಯಾರೆ. ಅಂಕಲ್ ಗ್ಯಾರಂಟಿ ಹಟ್ಟಾಗಿರುತ್ತೆ.
ಸೊ ಆ ಒಂದು ವಿಷಯ ಅವ್ರು ಯಾವಾಗಲೂ ತಪ್ಪು ಮಾಡಿಬಿಟ್ಟೆ ನಾನು, ತಪ್ಪು ಮಾಡಿಬಿಟ್ಟೆ ಅಂದ್ಬಿಟ್ಟು ಇನ್ ಹೈಂಡ್ಸೈಟ್. ಇನ್ನೊಂದು ತಪ್ಪು ಅವ್ರು ಹೇಳೋದು ಯಾವಾಗಲೂ, ಮಕ್ಕಳ ನಿಮ್ಗೆ ಯಾರಿಗೂ ಏನು ಆಸ್ತಿನೇ ಮಾಡಲಿಲ್ಲ ಕಣೋ, ಎಲ್ಲ ಆಸ್ತಿ ನಾನು ಕಳ್ಕೊಂಬಿಟ್ಟೆ ಅನ್ನೋರು. ಅವಾಗ ನಾವು, ಅಪ್ಪ ನೀವು ಆಸ್ತಿ ಮಾಡಿದ್ದರೆ ನೀವು ದ್ವಾರಕೀಶ್ ಆಗ್ತಿರ್ಲಿಲ್ಲ, ನೀವು ಆಸ್ತಿ ಮಾಡಿಲ್ಲ, ಸಿನಿಮಾ ಸಿನಿಮಾಗಳು ಮಾಡಿದ್ರಿ, ಅದಕ್ಕೆ ಇವತ್ತು ನೀವು ದ್ವಾರಕೀಶ್. ಇಲ್ಲ ಕನ್ನಡದಲ್ಲಿ ಎಷ್ಟು ಜನ ಪ್ರೊಡ್ಯೂಸರ್ಸ್ ಬಂದೋಗಿದ್ದಾರೆ, ಬಟ್ ಒಳ್ಳೆ ಪ್ರೊಡ್ಯೂಸರ್ಸ್, ಗ್ರೇಟ್ ಪ್ರೊಡ್ಯೂಸರ್ ಒಂದು ಹ್ಯಾಂಡ್ ಫ್ಯೂ ತಾನೆ. ಇದನ್ನು ಅವ್ರು ಯಾವಾಗಲೂ ರೇಗಿಸ್ತಾರೆ, ಏ ಮಗ ನೀನು ಅಂತ ಅಂತ. Seventy five years of contribution to Kannada ಸಿನಿಮಾದಲ್ಲಿ ಹತ್ತು ಜನಕ್ಕೆ ಪ್ರೆಸಿ ಪ್ರೆಸಿಡೆಂಟ್ ಕೈಯಿಂದ ಬಂತು. ಆ ಹತ್ತು ಜನದಲ್ಲಿ ಅಪ್ಪ ಒಬ್ಬರು. ಅವಾಗ ಅಪ್ಪಂಗೆ ಹೇಳಿದೆ, ಈ ಪ್ರೆಸಿಡೆಂಟ್ನಿಂದ ಬ ನಿಮಗೆ ಸಿಗ್ತಾ ಇರಲಿಲ್ಲ, ಮನೆ ಮಠ ಮನೆ ಬರೇ ಮನೆಗಳು ಅಸೆಟ್ಸ್ ಮಾಡಿದರೆ. ಒಬ್ಬ ಎಸ್ಪೆಷಲಿ ಸಿನಿಮಾದಲ್ಲಿರೋರಿಗೆ ನೀವು ಹೋದಾಗ ನೀವು ಎಷ್ಟು ಆಸ್ತಿ ಮಾಡಿದ್ರೆ ಅಂತ ಯಾರು ಕೇಳಲ್ಲ, ನೀವು ಏನು ಮಾ ಏನು ಸಾಧನೆ ಮಾಡಿದ್ರೆ ಅನ್ನೋದು ಕೇಳೋದು. ಯಾರೇ ಆಗಲಿ, ದೊಡ್ಡವರ ಸತ್ತಾಗ ನೀನು ನೋಡೋಕೆ ಎಷ್ಟು ಜನ ಬರ್ತಾರೆ, ಅದೇ ಕಣೋ ನಿನ್ನ ಗ್ರೇಟ್ನೆಸ್. ಅಪ್ಪ made name because he was focused and his entire life revolved around cinema. ಅರವತ್ತೈದು ಎಪ್ಪತ್ತು ವರ್ಷ ಮೇಲೆ ಅವ್ರಿಗೆ ಅಯ್ಯೋ ಆಸ್ತಿ ಮಾಡಬೇಕಾಗಿತ್ತು. ನಿಮಗೆ ಎಪ್ಪತ್ತು ವರ್ಷ ಅಂದರೆ two thousand ten eleven it was he was reti retirement. ಎಲ್ಲರೂ ರಿಟೈರ್ಮೆಂಟ್ ಆದಾಗ ಅಯ್ಯೋ ನಾನು ಈ ಥರ ಮಾಡ್ಬೋದಾಗಿತ್ತು, ನಾನು ಆ ಥರ ಮಾಡೋದು ಎಲ್ಲರೂ ಹೇಳ್ತಾರೆ. So it was not nothing new. It's I think up it's okay. ಬರ್ಬೇಕಾದ್ರೆ ಏನೂ ತಂದಿಲ್ಲ, ಹೋಗ್ಬೇಕಾದ್ರೆ ಏನೂ ತೊಗೊಂಡೋಗಲ್ಲ. ಇದು ಈ ಸತ್ಯಾಂಶ ಎಲ್ಲರಿಗೂ ಗೊತ್ತು. ಆದರೂ everybody are in the race.
ಮತ್ತೆ ಒಂದಾಗ್ತಾರೆ, apthamitra ಮಾಡ್ತಾರೆ, ಮತ್ತೆ ಗಲಾಟೆ ಯಾಕೆ ಮಾಡ್ತಾರೆ?
ಇದು ಮತ್ತೆ ಗಲಾಟೆ ಇಲ್ಲ, ಗಲಾಟೆ ಆಗಲಿಲ್ಲ. ಸಿ ಏನಾಗತ್ತೆ ಅಂದರೆ ಐಡಿಯಾಲಜಿ ವ್ಯತ್ಯಾಸ ಬರುತ್ತೆ. ನಾವು ಮಾಡೋ ಸಿನಿಮಾಗಳು ಯಾವ ಥರ ಮೇಲೆ ಡಿಪೆಂಡ್ ಆಗುತ್ತೆ. ಇದರಲ್ಲಿ ನೀವು ರೈಟ್ ಅಲ್ಲ, ನಾವು ರೈಟ್ ಅಲ್ಲ, ನೀವು ರಾಂಗ್ ಅಲ್ಲ, ನಾವು ರಾಂಗ್ ಅಲ್ಲ. When Apthamitra ಮಾಡಬೇಕಾದರೆ ಇನ್ಫ್ಯಾಕ್ಟ್ apthamitra ಕತೆ ಒಂದು ಒಂದು ನಿಜ ನಿಜಾಂಶ ಹೇಳಬೇಕು ಅಂದರೆ, ಆ ಕತೆ ಇಷ್ಟ ಆಗಿದ್ದು ಅಂಕಲ್ ವಾಸೋರು ಆ ಲೈನ್ ಹೇಳಿದಾಗ ಇಷ್ಟ ಆಗಿದ್ದು ಅಂಕಲ್ ಒಬ್ಬರಿಗೇನೆ. ಆ ಕತೆ ಲೈನ್ ನಮಗೆ ಫಸ್ಟ್ ಹೇಳಲಿಲ್ಲ. ನಂಗೆ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ. ಹೃದಯವಂತ ಶೂಟಿಂಗು ಕರಿಘಟ್ಟ ರೋಡಲ್ಲಿ ಸಾಂಗ್ ಶೂಟಿಂಗ್ ಮಾಡ್ತಾಯಿದ್ವಿ. ಮಳೆ ಬಂದ್ಬಿಡ್ತು. ಮಳೆ ಬಂದಾಗ ಒಂದು ನಾವೊಂದು ಐದು ಆರು ಜನ ಒಂದೇ ಕಾರ್ ಒಳಗೆ ಕುತ್ಕೊಂಡಿದ್ವಿ. ಅಂಕಲ್ಲು, ನಾನು, ವಿಜಯಣ್ಣ, ಸೂರಪ್ಪ ಬಾಬು, ಕೆ ಮಂಜು ಇದ್ರ ಇಲ್ಲ ಗೊತ್ತಿಲ್ಲ, ನಂಗೆ ಜ್ಞಾಪಕ ಇಲ್ಲ, ಒಂದು ಐದಾರು ಜನ ಇದ್ವಿ. ಆ ಥರ ಮಾಡ್ತಾ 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 ಒಂದ್ಸಲಿ ಒಂದೇನೋ ಡಿಸ್ಕಷನ್ ಬಂತು. ಆವಾಗ ಇಮೇಜ್ ಅಂತ ಬಂತು. ಎಲ್ಲ ಹೀರೋಗಳಿಗೂ ಸ್ಟಾರ್ ಇಮೇಜ್ ಇದೆ, ಇಮೇಜ್ ಬಿಟ್ಟು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು. ಆವಾಗ ನಾನು ಅಂಕಲ್ ಹತ್ರ ಅಂಕಲ್ ಹತ್ರ ಮಾತು, ಅಂಕಲ್ ಇಂಡಿಯಾದಲ್ಲಿ ಇಬ್ಬರಿಗೇನೆ ಇಮೇಜ್ ಇಲ್ಲ, ಎರಡೇ ಎರಡು, there is only two super stars who don't have image. ಒಂದು ಮೋಹನ್ ಲಾಲ್, ಸೆಕೆಂಡ್ ನೀವು. ಏನು ಹೆಂಗೆ ಹೆಂಗೆ ನೀನು ಹಿಂಗಂತದ್ಯಾ ಅಂದರು. ಅವಾಗ ಹೇಳಿದೆ, ಇಲ್ಲ ಅಂಕಲ್, ನಿಮಗೆ ಬಿರುದು ಬಂದು ಸಾಹಸ ಸಿಂಹ, ಆ್ಯಕ್ಷನ್ ಲಯನ್, ಅವ್ರದ್ದು ಸೂಪರ್ ಹಿಟ್ ಸಿನಿಮಾಗಳು ನೋಡಿ, ಅವ್ರ ಸೂಪರ್ ಹಿಟ್ ಸಿನಿಮಾ ಎಲ್ಲ ಲೇಡೀಸ್ ಸೆಂಟಿಮೆಂಟ್ ಸಿನಿಮಾ. ಅವ್ರ ಬಿರುದು ಬಂದು ಸಾಹಸ ಸಿಂಹ, ಆ್ಯಕ್ಷನ್ ಲಯನ್, ಬಟ್ ಅವ್ರದ್ದು ಸೂಪರ್ ಡೂಪರ್ ಬ್ಲಾಕ್ ಬಸ್ಟರ್ಸ್ ಎಲ್ಲ ಅಂಕಲ್ದು ಓನ್ಲಿ ಲೇಡೀಸ್ ಸೆಂಟಿಮೆಂಟ್. ಸಾಹಸ ಸಿಂಹಕ್ಕಿಂತ ಅಭಿನಯ ಭಾರ್ಗವ ಅವ್ರದ್ದು, ಅವ್ರಿಗೆ right title. He was a great actor. So uncle, ಇವಾಗ ನಿಮಗೆ ಲಾಸ್ಟ್ ಒಂದು ನಾಲ್ಕೈದು ಸಿನಿಮಾಯಿಂದ ನಿಮ್ಗೆ ಇಮೇಜ್ ಅಂತ ಬರ್ತಾ ಇರೋದು, ಇವಾಗಲೇ ನೀವು ಬ್ರೇಕ್ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಆವಾಗ ಅವರು ಸೂರ್ಯವಂಶ, ಅದಕ್ಕೆ ಮುಂದೆ ಸೂರಪ್ಪ, ಸೂರಪ್ಪ ಸೂರ್ಯವಂಶ, ಯಜಮಾನ,
ಕೋಟಿಗೊಬ್ಬ,
ಕೋಟಿಗೊಬ್ಬ ಆಗಿತ್ತು, ಮೀಸೆ ದಾಡಿ, ಯಾವಾಗ ದಿಗ್ಗಜರು, ಜಮೀನ್ದಾರ, ಒಂದು ನಾಲ್ಕೈದು ಸಿನಿಮಾ ಮೀಸೆ ಇದು ಡಬಲ್ ಇದೆಲ್ಲ ಮಾಡಿಕೊಂಡು ಅವಾಗ ಅವ್ರಿಗೆ ಸ್ವಲ್ಪ ಇಮೇಜ್ ಹಿಂಗೆ ಆಯ್ತು.
ಜಮೀನ್ದಾರ, ಜಮೀನ್ದಾರ, ದಿಗ್ಗಜರು.
ನೀನು ಇಷ್ಟೆಲ್ಲ ಮಾತಾಡ್ತಿಲ್ಲ, ನೀವು ನೀವು ಮಾಡ್ತೀಯ ಬ್ರೇಕು ಇಮೇಜ್ನ ಅಂದರು. ಅಂಕಲ್ ನೀವು ಸಪೋರ್ಟ್ ಮಾಡ್ತೀನಿ ಅಂದರೆ ನಾನು ಮಾಡ್ ನಾನು ರೆಡಿ ಅಂದಾಗ ನೆಕ್ಸ್ಟ್ ಡೇ ಬೆಳಗ್ಗೆ ಅದು ಶೂಟಿಂಗ್ ಅಲ್ಲಿ ಕರಿಘಟ್ಟ ಮುಗಿಸ್ಕೊಂಡು ನಾವೆಲ್ಲ ಬಂದ್ವಿ. ಸೆಂಟ್ರಲ್ ಜೈಲಲ್ಲಿ ಪ್ಯಾಚ್ ವರ್ಕ್ ಇತ್ತು ಹೃದಯವಂತ. ಆ ಸೆಂಟ್ರಲ್ ಜೈಲಲ್ಲಿ ಆ ಪ್ಯಾಚ್ ವರ್ಕ್ ಮಾಡಬೇಕಾದರೆ ವಾಸು ಸರ್ನ ಕರೆದು, ವಾಸು ಏನೋ ಲೈನ್ ಸೋನಿಯಾ ಅಂದ ಸೈಕಾಲಜಿಕಲ್ ಡಿಸಾರ್ಡರ್ ಅದು ಯೋಗಿಗೆ ಸೊಲ್ಗ ಅಂತ. ಅವಾಗ ನನಗೆ ವಾಸು ಸರ್ ಲೈನ್ ಹೇಳಿದ್ರು. ನನಗೆ ಗೊತ್ತು, ನನಗೆ ಆ ಲೈನ್ ಕೇಳಿದ ತಕ್ಷಣ ನನಗೆ ಗೊತ್ತಾಯಿತು ಅದು ಮನಚಿತ್ರ. ನಾನು ನೋಡಿದ್ದೆ ಮಲಯಾಳಂ. ಸರ್ ವರ್ಕ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪಿಕ್ಚರ್ ವರ್ಕ್ ಆಗುತ್ತೆ, ಆದರೆ ನಮ್ಮಲ್ಲಿ ಹೀರೋ ಇಂಟರ್ವಲ್ ಸೀನಲ್ಲಿ ಬಂದರೆ ಥಿಯೇಟ್ರ್ ಥಿಯೇಟ್ರಲ್ಲಿ ಸ್ಕ್ರೀನೇ ಇರಲ್ಲ, ನಮಗೆ ಹೀರೋ ಫಸ್ಟ್ ರೀಲ್ ಬರಬೇಕು, ಇಲ್ಲ ಅಂದರೆ ನಮ್ಮಲ್ಲಿ ಒಪ್ಕೊ ಒಪ್ಕೊಳ್ಳಲ್ಲ ಅಂಕ, ಅದೆಲ್ಲ ನಾನು ಮಾಡ್ತೀನಿ ಬಿಟ್ಬಿಡು ಅಂದ್ಬಿಟ್ಟು then he took time, then he came with the line.
ಅವ್ರ ಕತೆ ಹೇಳಿದಾಗ ಯಾರಿಗೂ ಇಷ್ಟ ಲೈನ್ ಇಷ್ಟ ಆಗಲಿಲ್ಲ. ಅಪ್ಪ ಅಂತೂ ನಂಗೆ ಯೋಗಿ ನಂಗೆ ಅರ್ಥನೇ ಆಗಲಿಲ್ಲ ಕಣೋ ಅಂದ್ಬಿಟ್ರು. ಅಂಕಲ್ಗೆ ಇಷ್ಟ, ಅಂಕಲ್ಗೆ ಲೈನ್ ಇಷ್ಟ ಆಯಿತು, ಸೌಮ್ಯಂಗೆ ತುಂಬ ಇಷ್ಟ ಆಯಿತು. That's Soundarya. Soundarya immensely Lakshmi ಇಲ್ಲ ಯೋಗಿ ತುಂಬ ಚೆನ್ನಾಗಿದೆ, ವರ್ಕ್ ಆಗುತ್ತೆ. ಸೊ ನಂಬಿಕೆ ಇದ್ದಿದ್ದು ಮೂರ್ನಾಲ್ಕು ಜನ ಮಾತ್ರ. Then ಆ ಪಿಕ್ಚರ್ಲಿ ತುಂಬ ವಿಷಯಗಳಿದೆ. ಮ್ಯೂಸಿಕ್ ಡೈರೆಕ್ಟರ್, ನಾನು ಕತೆ ಕೇಳಿದಾಗಿಂದ ನನಗೆ ಒಬ್ಬರೇ ಮ್ಯೂಸಿಕ್ ಡೈರೆಕ್ಟರ್ ಮೈಂಡಲ್ಲಿ ಬರ್ತಾ ಇರೋದು, ಗುರುಕಿರಣ್. ಅಂಕಲ್ಲು, ಅಪ್ಪ, ವಾಸು ಸಾರು ಎಲ್ಲರೂ ಇವರು ಯಾರು ಅವಾಗ ಅಂಕಲ್ ಜೊತೆ ಕಂಟಿನ್ಯೂಸ್ ಮೂರು ಸಿನಿಮಾ ಸೂಪರ್ ಹಿಟ್ ಇದು ಎಸ್ ಎ ರಾಜ್ಕುಮಾರ್ ಅವರು. ಇಲ್ಲಲ್ಲ ಎಸ್ ಎ ರಾಜ್ಕುಮಾರ್ ನಂಗೆಲ್ಲ ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ, we we have to go with S A Rajkumar ಅಂದ್ಬಿಟ್ಟು. ನಮಗೂ S A Rajkumar Shruti super duper hit songs. So ಅಪ್ಪ, ಅಂಕಲ್ ಎಲ್ಲರೂ S A Rajkumar. S A family drama love story ಆದರೆ ಎಸ್ ಎ ರಾಜ್ಕುಮಾರ್ ಓಕೆ. ಇದು ಸೈಕಲಾಜಿಕಲ್ ಥ್ರಿಲ್ಲರ್, ಮ್ಯೂಸಿಕ್ ಬೇರೆ ಥರ ಬೇಕು. ನನಗೆ ಗುರುಕಿರಣ್ ಬಿಟ್ಟರೆ ಬೇರೆ ಯಾರು ಮೈಂಡ್ಗೆ ಬರ್ತಾಯಿಲ್ಲ. ನಾನು ಇಲ್ಲ ಅಲ್ಲಪ್ಪ ಗುರುಕಿರಣೇ ಮಾಡಬೇಕು. ಅಲ್ಲಿ ತ ನಾನು ಹಿಂಗೆ ಅದು ಅದಕ್ಕೆ ಫುಲ್ ಡಿಸ್ಕಷನ್. ಆ ಪಿಕ್ಚರ್ ಕ್ಲಾಸಿಕಲ್ ಮ್ಯೂಸಿಕ್ ಇದೆ, ಗುರು ಕ್ಲಾಸಿಕಲ್ ಮಾಡೇ ಇಲ್ಲ. ನಾನು ಇಲ್ಲಪ್ಪ ಗುರು ಮಾಡ್ತಾನೆ ಹೊರಿಲ್ಲ, ಬನ್ನಿ ಮಾಡೋಣ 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 ಅಂದ್ಬಿಟ್ಟು ಜಗಳ. ನಾನು ಚಿಕ್ಕೋನು, ಇರೋದ್ರಲ್ಲಿ ನಾನೇ ಬಚ್ಚ, ಬಟ್ ನನಗೆ ಬಿಡೋಕ್ಕೆ ಇಷ್ಟ ಇಲ್ಲ. ನನಗೆ ಚೆನ್ನಾಗಿ ಗೊತ್ತು ಗುರು ಬಿಟ್ಟರೆ ಬೇರೆ ಯಾರು ಕೇಳೋ ಅದಾಗಲ್ಲ ಅಂದ್ಬಿಟ್ಟು. ಅಲ್ಲಿಂದ ಸ್ಟಾರ್ಟ್ ಆಯಿತು. ಗುರು ಒಂದೊಂದೇ, ಗುರು ಒಂದು ಬಿಟ್ಟು ಕಳಿಸ್ದ ಫಸ್ಟು, ರಾ ರಾ ಅಂದ್ಬಿಟ್ಟು ಅದು ಅದು ಅವಾಗ ಅವಾಗ ಬರುತ್ತೆ. ಸೊ ಆ ಮೂಡ್ಗೆ ತೆಗಿಯೋಕ್ಕೆ ಒಂದು ಆ ಥರ ಒಂದು ಫೀಲಲ್ಲಿ ಬೇಕು ಅಂತ ಡೈರೆಕ್ಟರ್ ಕೇಳಿದ್ರು. ಸರಿ ಸರ್ ನಾನು ಕಳಿಸ್ತೀನಿ ಅಂದ್ಬಿಟ್ಟು ಒಂದು ಮೂರು ನಾಲ್ಕು ಮ್ಯೂಸಿಕ್ ಬಿಟ್ಟು ಕಳಿಸ್ತು. ಆ ಮ್ಯೂಸಿಕ್ ಬಿಟ್ಟು ಬರೋ ತನಕ ಎಲ್ಲರೂ not happy with Gurukiran. ಆ ಮೂರು ಮ್ಯೂಸಿಕ್ ಬಿಟ್ಟು ಕಳಿಸಿದ ತಕ್ಷಣ ಮದ್ರಾಸಲ್ಲಿ ಎಲ್ಲರೂ ಆಮೇಲೆ ಕಣ ಕಣ ಶಾರದೆ ಫಸ್ಟ್ ಸಾಂಗ್ ಕೊಟ್ಟ. ಅಲ್ಲಿಂದ entire thing change. Guru became ಯಾವುದು ಮೈನಸ್ ಆಗ್ಬೋದು ಅಂತ ಎಲ್ಲರೂ ಎದುರ್ಕೊಂಡ್ರು, that became one of the biggest plus point of Apthamitra.